Hey friends, welcome once again. ನೋಡಿ, ಈ ಜಗತ್ತಿನಲ್ಲಿ ಕ್ರಿಶ್ಚಿಯಾನಿಟಿ ಮತ್ತು ಇಸ್ಲಾಂ ಇದೆರಡರಿಂದ ನಾವು ಸೇರಿಸಿ ನೋಡಿದ್ರೆ ಅರೌಂಡ್ 56%ಗಿಂತ ಜಾಸ್ತಿ ಜನ ಒಂದೇ ದೇವರಿದ್ದಾರೆ ಅಂತ ಬಿಲೀವ್ ಮಾಡ್ತಾರೆ. ಆಮೇಲೆ ಹಿಂದೂಗಳು more than 15% of the world. ಮತ್ತು ಇಂಡಿಯಾದಲ್ಲಿ ಡಾಮಿನೆಂಟ್ religion, ಅಟ್ಲೀಸ್ಟ್ ನಮ್ಮ ಪ್ರಾಕ್ಟೀಸ್ ಕನ್ಸಿಡರ್ ಮಾಡಿದ್ರೆ ತುಂಬ ದೇವರಿದ್ದಾರೆ. ಬುದ್ಧಿಸಮಲ್ಲಿ ಈ ಕ್ರಿಯೇಟರ್, god ಈ ಒಂದು ಕಾನ್ಸೆಪ್ಟಿಗೆ ಜಾಸ್ತಿ ಎಂಫಸಿಸ್ ಇಲ್ಲ, ಅದೊಂದು ಸ್ವಲ್ಪ ಬೇರೆ. ಆ ಥರ 5%ಗಿಂತ ಜಾಸ್ತಿ ಜನ ಇದ್ದಾರೆ ಈ ವರ್ಲ್ಡಲ್ಲಿ. ಸರ್ಪ್ರೈಸಿಂಗ್ ಫ್ಯಾಕ್ಟ್ ಅಂತ ಹೇಳಿದ್ರೆ ಈ ಎಥೀಸ್ಟ್ಸ್ ಮತ್ತು ನಾನ್ ರಿಲಿಜಿಯಸ್ ಜನ ಇದ್ದಾರಲ್ಲ, ಇವರು ಕೂಡ 15%ಗಿಂತ ಜಾಸ್ತಿ ಇದ್ದಾರೆ ಈ ವರ್ಲ್ಡಲ್ಲಿ. ಆಮೇಲೆ ಇತರ ರಿಲಿಜನ್ಸ್ ಎಲ್ಲ ಅರೌಂಡ್ 8% ಇದೆ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ದೇವರನ್ನ ನೋಡೋದೇ ಬೇರೆ ಥರ, ದೇವರ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬೇರೆ ಬೇರೆ ಥರ ಇದೆ. ಕೆಲವ್ರಿಗೆ ಒಬ್ಬನೇ ದೇವರು, ಕೆಲವ್ರಿಗೆ ಮಲ್ಟಿಪಲ್ ದೇವರು, ಕೆಲವ್ರಿಗೆ ದೇವರೇ ನಮ್ಮನ್ನು ಕ್ರಿಯೇಟ್ ಮಾಡಿದ್ದಾರೆ ಅಂತ, ಕೆಲವರು ಆ ಥರ ಒಪ್ಪಲ್ಲ, ಕೆಲವ್ರಿಗೆ ಅವನಿಗೆ ಆಕಾರ ಇದೆ ಅಂತ, ಕೆಲವ್ರ ಪ್ರಕಾರ ಆಕಾರ ಇಲ್ಲ. ಸೊ ಇದರಲ್ಲಿ ಯಾವ್ದು ಸರಿ ಯಾವ್ದು ತಪ್ಪು? ಯಾರು ದೇವ್ರನ್ನ ಬಿಲೀವ್ ಮಾಡ್ತಾರೋ, ಯೂಶ್ವಲಿ ನಮ್ಮಂಥವ್ರು ಯಾರಾದರೂ ಅವ್ರ ಹತ್ರ ಡಿಬೇಟ್ ಮಾಡಿದಾಗ ಅವ್ರು ತಾವು ಯಾವ ದೇವ್ರನ್ನ ವರ್ಷಿಪ್ ಮಾಡ್ತಾರೋ ಅದನ್ನು ಕನ್ಸಿಡರ್ ಮಾಡ್ಕೊಂಡು ಡಿಬೇಟ್ ಮಾಡಲ್ಲ. There is some higher power ಈ ಥರ ಏನೋ ಹೇಳ್ಬಿಟ್ಟು ಡಿಬೇಟ್ ಮಾಡ್ತಾರೆ. ಸೊ ಎಲ್ಲೋ ಒಂದ್ ಕಡೆ ಆ ಪವರ್ ಇರೋದು ಹೌದಾ? ಯಾವುದೋ ಒಂದು ಶಕ್ತಿ ನಮ್ಮನ್ನು ಕಂಟ್ರೋಲ್ ಮಾಡ್ತಾ ಇದೆಯಾ? ಈ ದೇವರನ್ನ ಕಾನ್ಸೆಪ್ಟ್ ನಮಗೆ ಬೇಕಾ? Does God really exist? So ಹೌದಾದ್ರೆ why does he exist? ಇದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ನಿಮಗೆ ಒಂದು ವಿಷಯ ಗೊತ್ತಿರ್ಬೋದು, ಈ ಎಲಿಫೆಂಟ್ ಇರುತ್ತಲ್ಲ, ಅದು ಯಂಗ್ ಎಲಿಫೆಂಟ್ ಆಗಿದ್ದಾಗ ಒಂದು ಚಿಕ್ಕ ಚೈನಿಂದ ಅದನ್ನ ಯಾರಾದರೂ ಒಬ್ಬರು ಟೈ ಮಾಡ್ತಾರೆ, ಕಟ್ ಹಾಕಿಡ್ತಾರೆ. ಅವಾಗ ಅದಕ್ಕೆ ಅದನ್ನ ತಪ್ಸ್ಕೊಳ್ಳೋದಕ್ಕಾಗಲ್ಲ. ಅದ್ರ ಒಂದಿನ ಅದು ಬೆಳೆಯುತ್ತೆ, ತುಂಬಾ ದೊಡ್ಡ ಆನೆ ಆಗುತ್ತೆ. ಒಂದು ದೊಡ್ಡ ಮರನೇ ಅದ್ರ ಪವರ್ ಇಂದ ಅದು ಕೆಡಗಿಸ್ಬೋದು, ಬೀಳಿಸ್ಬೋದು. ಎಷ್ಟು ಪವರ್ಫುಲ್ ಆನೆ ಆಗಿದ್ರು ಕೂಡ ಅದನ್ನ ಕಟ್ ಹಾಕೋದಕ್ಕೆ ಒಂದು ಚಿಕ್ಕ ಚೈನ್ ಯೂಸ್ ಮಾಡ್ತಾರೆ. ಯಾಕಂದ್ರೆ ಸೊ ಚಿಕ್ಕಂದಿನಲ್ಲಿ ನಮ್ಮ ಬ್ರೈನ್ ಮತ್ತು ನಮ್ಮ ಮನಸ್ಸು ಇದೆಲ್ಲ ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ನಾವು ಆ ಟೈಮಲ್ಲಿ ಏನು ಫೀಡ್ ಮಾಡ್ತೀವೋ ಅದನ್ನ ತುಂಬಾ ಸೀರಿಯಸ್ ಆಗಿ ಹಚ್ಕೊಂಡ್ಬಿಡ್ತೀವಿ. ಆನೆ ಕೂಡ ಹಾಗೆ. ಅದಕ್ಕೆ ಈ ತರ ಚೈನ್ ಕಟ್ಟಿದ್ರೆ ನಾನು ತಪ್ಸ್ಕೊಳಕ್ಕಾಗಲ್ಲ ಅಂತ ಅದ್ರ ಮನಸ್ಸಲ್ಲಿ ಇರುತ್ತೆ. ಅದಕ್ಕೆ ಯೂಶ್ವಲಿ ಎಕ್ಸೆಪ್ಷನಲ್ ಕೇಸಸ್ ಒಂದು ಬಿಟ್ರೆ ಅದು ಎಲ್ಲೂ ಅದನ್ನ ತಪ್ಸ್ಕೊಂಡು ಹೋಗಲ್ಲ. ಶಕ್ತಿ ಇರುತ್ತೆ, ತಪ್ಸ್ಕೊಂಡು ಆರಾಮಾಗಿ ಹೋಗ್ಬೋದು, ಅದ್ರದ್ದು ಹೋಗಲ್ಲ. ನನ್ನ ಎಕ್ಸಾಂಪಲೇ ತಗೊಳ್ಳಿ, ದೇವ್ರನ್ನೇ ನಂಬಲ್ಲ, ಇನ್ ದೆವ್ವನ್ ನಂಬ್ತೀನ? ಆದ್ರೆ ಇವತ್ತೇನಾದ್ರೂ ನೀವು ಎಲ್ಲೋ ಒಂದ್ ಕಡೆ ಸ್ಮಶಾನಕ್ಕೆ ತುಂಬ ಕತ್ಲಿರೋ ಜಾಗದಲ್ಲಿ ಹೋಗಿ ಒಬ್ಬನೇ ನಿಂತ್ಕೊಂಡ್ರೆ ಅಫ್ಕೋರ್ಸ್ ನನಗೆ ಸ್ವಲ್ಪ ಹೆದರಿಕೆ ಆಗ್ಬೋದು. ಯಾಕೆ? ನಾನು ದೆವ್ವ ಭೂತ ಅಂದ್ರೆ ನಂಬ್ತೀನ? ಇಲ್ಲ. ಅದ್ರ ಚಿಕ್ಕಂದ್ಲಿಂದ ಈ ಒಂದು ಸ್ಟೋರೀಸ್ ಇರ್ಬೋದು, ಮೂವೀಸ್ ಇರ್ಬೋದು, ಕೆಲವು ಜಾಗ, ರಾತ್ರಿ ಟೈಮ್, ಈ ಥರ ಎಲ್ಲ ಸಿನಾರಿಯೋಸ್ನ ದೆವ್ವದ ಜೊತೆ ಜೋಡಿಸ್ಬಿಟ್ಟಿದ್ದಾರೆ. ಸಬ್ ಕಾನ್ಷಿಯಸ್ ಮೈಂಡ್ ನಮಗೆ ಎಫೆಕ್ಟ್ ಮಾಡುತ್ತೆ. 100% ದೆವ್ವ ಭೂತ ಇಲ್ಲ ಅಂತ ಗೊತ್ತಿದ್ರೂ ಕೂಡ ಕತ್ಲು ಅಂದರೆ ಒಂದು ಸ್ವಲ್ಪ ಭಯ ಆಗುತ್ತೆ. ಸೊ ಆಬ್ವಿಯಸ್ಲಿ ಈ ದೇವರು ಅನ್ನೋ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಅದು ಚಿಕ್ಕಂದ್ಲಿಂದ ನಮ್ಮ ಮನಸ್ಸಲ್ಲಿ ಇನ್ಕಾರ್ಪೊರೇಟ್ ಆಗಿದೆ. ಎಷ್ಟೇ ಅದರಲ್ಲಿ ಲಾಜಿಕಲ್ ಸೈಂಟಿಫಿಕ್ ಎಕ್ಸ್ಪ್ಲನೇಷನ್ ಕೊಟ್ಟರೂ ಕೂಡ ಅದು ಮನಸ್ಸಿನಲ್ಲಿ ಎಷ್ಟು ಪವರ್ಫುಲ್ ಆಗಿ ಕೂತ್ಕೊಂಡ್ಬಿಟ್ಟಿದೆ ಅಂತ ಹೇಳಿದ್ರೆ ಅದನ್ನ ಕ್ವೆಶನ್ ಮಾಡೋದು ತುಂಬಾ ಕಷ್ಟ. ನಾವು ಸೇ ಫಾರ್ ಎಕ್ಸಾಂಪಲ್ ಕುರಾನ್ ಆಗಲಿ, ಬೈಬಲ್ ಆಗಲಿ, ಭಗವದ್ಗೀತಾ ಆಗಲಿ, ಏನಾದರೂ ನಾವು 18 years ಆದಮೇಲೆ ಅದನ್ನು ನಾವು ಪ್ರೀಚ್ ಮಾಡ್ಬೋದು ಅಂತ ಮ್ಯಾಂಡೇಟ್ರಿ ಮಾಡಿಬಿಟ್ರೆ ಎಷ್ಟು ಜನ ದೇವರು ಬಿಲೀವ್ ಮಾಡ್ತಿದ್ರು, ಎಷ್ಟು ಜನ ಎಥೀಸ್ಟ್ಸ್ ಆಗ್ತಾ ಇದ್ರು, ಅಂದರೆ ನಾನ್ ಬಿಲೀವರ್ಸ್ ಆಗ್ತಾ ಇದ್ರು, ಎಷ್ಟೋ ಒಂದು ವಿಷಯಗಳ ಬಗ್ಗೆ ಎಷ್ಟೊಂದು ಜನಕ್ಕೆ ಕಾನ್ಫ್ಲಿಕ್ಟಿಂಗ್ ಥಾಟ್ಸ್ ಇರ್ತಾ ಇತ್ತು, ನಮ್ಗೆ ಗೊತ್ತಿಲ್ಲ. ಆದರೆ ನಮ್ಮ ಮನಸ್ಸು ತುಂಬ ಇನ್ನೋಸೆಂಟ್ ಆಗಿರುವಾಗ, ತುಂಬ ಒಂಥರ ಟೆಂಡರ್ ಮನಸ್ಸಿರುವಾಗ ಅವಾಗಲೇ ನಮಗೆ ಈ ಒಂದು ದೇವರ ಒಂದು ಕಾನ್ಸೆಪ್ಟನ್ನು ಇನ್ಕಾರ್ಪೊರೇಟ್ ಮಾಡಿಬಿಡ್ತಾರೆ. ಎರಡನೇ point, we humans are desperate for conclusion. Humans ಅಂತೂ ಹೌದು, ಇಂಡಿಯಾದಲ್ಲಂತೂ ಸ್ವಲ್ಪ ಜಾಸ್ತಿನೇ. ಸೇ ಫಾರ್ ಎಕ್ಸಾಂಪಲ್, ಅದು ಯಾವುದೋ ಒಂದು ನೇಬರ್ ಹುಡುಗಿ, ಕೆಲವು ದಿನ ಅವಳ ಗಂಡ ಇಲ್ಲ, ಯಾರಾದರೂ ಒಬ್ಬ ಬಂದು ಅವಳನ್ನು ವಿಸಿಟ್ ಮಾಡ್ತಾ ಇರ್ತಾನೆ. ಅವಾಗಲೇ ನಾವು ಏನಿಲ್ಲ ಕನ್ಕ್ಲೂಷನ್ ಮಾಡ್ಕೊಂಡ್ಬಿಡ್ತೀವಿ, ಓ ನನಗೆ ಗೊತ್ತಾಯ್ತು ಇದು ಏನಿರ್ಬೋದು ಅಂತ. ಆಮೇಲೆ ಗೊತ್ತಾಗುತ್ತೆ ಅವನು ಒಡ ಹುಟ್ಟಿದ ಅಣ್ಣ ಬರ್ತಾ ಇರೋನು ಅಂತ. ಆಮೇಲೆ ನಮ್ಗನ್ಸುತ್ತೆ, ಛೇ ಏನೇನೆಲ್ಲ ಯೋಚನೆ ಮಾಡ್ತಾ ಇದ್ದೆ ನಾನು ಅಂತ. ಸಂಬಂಧ ಇಲ್ಲದೆ ಇರೋ ವ್ಯಕ್ತಿಗಳಾಗಿರ್ಬೋದು, ಬೇರೆ ಏನೇ ಸಿಚುವೇಶನ್ ಆಗಿರ್ಬೋದು, ನಮಗಿರುವಂಥ ಒಂದು ಲಿಮಿಟೆಡ್ ನಾಲೆಜಲ್ಲಿ ನಮಗೆ ಬೇಗ ಕನ್ಕ್ಲೂಷನ್ ಬರಬೇಕಾಗತ್ತೆ. ಆ ಕ್ರಿಕೆಟಲ್ಲಿ ಫೀಲ್ಡಿಂಗ್ ಮಾಡ್ತಾ ಇರುವಾಗ ಅವನು ತುಂಬ ಕಷ್ಟಪಟ್ಕೊಂಡು ಕ್ಯಾಚ್ ಹಿಡಿಯೋದಕ್ಕೆ ಹೋದಾಗ ಆಬ್ವಿಯಸ್ಲಿ ಅವ್ನು ಸ್ವಲ್ಪ ನರ್ವಸ್ ಆಗ್ತಾನೆ. ಬೈ ಚಾನ್ಸ್ ಏನಾದ್ರು ಕ್ಯಾಚ್ ಬಿಟ್ಟರೆ ಇಮಿಡಿಯೇಟ್ಲಿ ಅದು ಮ್ಯಾಚ್ ಫಿಕ್ಸಿಂಗು, ನೋಡಿದ್ರೆ ಗೊತ್ತಾಗುತ್ತೆ ಅಂತ ನಾವು ಮನೇಲಿ ಕೂತ್ಕೊಂಡು ಕಮೆಂಟ್ರಿ ಮಾಡೋದು. ಬೈ ಚಾನ್ಸ್ ಯಾರಾದರೂ ಒಬ್ಬನೇನಾದರೂ ತಪ್ಪು ಮಾಡಿಬಿಟ್ರೆ ನಾವು ಕೂತ್ಕೊಂಡು ಅವ್ನು ಏನು ಮಾಡ್ದ, ಅವ್ನ ಮನಸ್ಸಲ್ಲಿ ಏನಿತ್ತು, ಅವ್ನು ಏನು ಡಿಸಿಷನ್ ತಗೊಂಡ ಕೂತ್ಕೊಂಡೆ ನಾವು ಹೇಳ್ತೀವಿ, ಕನ್ಕ್ಲೂಷನ್ಗೆ ಬರ್ತೀವಿ ನಾವು ತುಂಬ ಬೇಗ. ಅದೇ ಥರ ನಮಗೆ ಮನುಷ್ಯರನ್ನ ಯಾರು ಕ್ರಿಯೇಟ್ ಮಾಡಿರ್ಬೋದು, ಅನಿಮಲ್ಸ್ನ ಯಾರು ಕ್ರಿಯೇಟ್ ಮಾಡಿದ್ದಾರೆ, ತುಂಬ ಇಂಟ್ರೆಸ್ಟಿಂಗ್ ಅನಿಮಲ್ಸ್ ಇರುತ್ತೆ ನಮ್ಮ ಅಕ್ಕಪಕ್ಕ, ಈ ಗಿಡ ಮರಗಳನ್ನು ಯಾರು ಕ್ರಿಯೇಟ್ ಮಾಡಿದ್ದಾರೆ, ಈ ಜಗತ್ತನ್ನು ಯಾರು ಕ್ರಿಯೇಟ್ ಮಾಡಿದ್ದಾರೆ. ನಿಜ ಹೇಳಬೇಕಂದ್ರೆ ಇದರ ಬ್ಯಾಕ್ಗ್ರೌಂಡ್ ಬಗ್ಗೆ ನಮ್ಗೆ ಏನೂ ಗೊತ್ತಿಲ್ಲ. ಸೈನ್ಸ್ ತುಂಬ ಕಷ್ಟಪಡ್ತಾ ಇದೆ. ಬಿಗ್ ಬ್ಯಾಂಗ್ ಥಿಯರಿ ಅಂತೆ, ಬ್ಲ್ಯಾಕ್ ಹೋಲ್ ಅಂತೆ, ಅದಂತೆ ಇದಂತೆ, ಅದಕ್ಕೂ ಒಂದು ಕನ್ಕ್ಲೂಷನ್ ಬರೋದಕ್ಕಾಗ್ತಾ ಇಲ್ಲ. ಆದ್ರೆ ನಾವು ನಮಗೆ ಗೊತ್ತು, ಯಾರೋ ಒಬ್ಬನಿದ್ದಾನೆ, god, ಅವನೇ ಕ್ರಿಯೇಟ್ ಮಾಡಿರೋದು, ಕನ್ಕ್ಲೂಷನ್ ಬಂದ್ಬಿಡ್ತೀವಿ ನಾವು. ನಮಗೆ ಗೊತ್ತಿಲ್ಲ ಅಂತ ನಾವು ಹೇಳಲ್ಲ, ಗೊತ್ತು ನಮಗೆ, ಅದೆಲ್ಲ ದೇವ್ರು ಕ್ರಿಯೇಟ್ ಮಾಡಿರೋದು. ಅದು ಹೇಗೆ? ಇನ್ನೊಂದು ಕನ್ಫರ್ಮೇಷನ್ ಬಯಾಸ್ ಅಂತಾರೆ. ಕನ್ಫರ್ಮೇಷನ್ ಬಯಾಸ್ ಅಂದರೆ ಯಾವುದೋ ಒಂದು ವಿಷಯ ನಾವು ಆಲ್ರೆಡಿ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಅದ್ರ ಮೇಲೆ ನಾವು ಕ್ವೆಶನ್ ಮಾಡಲ್ಲ. ಆದರೆ ಫಾರ್ಮಾಲಿಟಿಗೋಸ್ಕರ ನಮಗೊಂದು ಕ್ಲಾರಿಫಿಕೇಶನ್ ಬೇಕಾಗುತ್ತೆ. ಇಷ್ಟೆಲ್ಲ ದೇವರನ್ನು ನಾವು ಪೂಜೆ ಮಾಡ್ತೀವಲ್ಲ, do they really exist? Jesus ವಾಪಸ್ ಇನ್ಕಾರ್ನೇಷನ್ ಆಗಿರೋದು ಹೌದಾ? ನಿಜವಾಗ್ಲೂ ಅಲ್ಲ ಪ್ರೊಫೆಟ್ ಮೊಹಮ್ಮದ್ ಜೊತೆ ಕಮ್ಯುನಿಕೇಶನ್ ಮಾಡಿರೋದು ಹೌದಾ? ಮಹಾಭಾರತ ರಾಮಾಯಣ ನಿಜವಾಗ್ಲೂ ಆಗಿರೋದು ಹೌದಾ? ಈ ತರ ಕ್ವೆಶನ್ ನಾವು ಯಾರ ಹತ್ರ ಮಾಡ್ತೀವಿ? ಯಾರೋ ಒಬ್ಬ ಸಾಧುನೋ ಗುರುನೋ ಅವನ ಹತ್ರ ಹೋಗ್ತೀವಿ, ಅವನ ಹತ್ರ ಹೋಗ್ಬಿಟ್ಟು ನಮಸ್ಕಾರ ಹಾಕೊಂಡು ಕೇಳೋದು, ಈ ತರ ದೇವ್ರು ಎಕ್ಸಿಸ್ಟ್ ಆಗಿರ್ತಾರ ಅಂತ. ದೇವ್ರ ಹೆಸರಲ್ಲೇ $ಬಿಲಿಯನ್ ಸಾಮ್ರಾಜ್ಯ ಕಟ್ಕೊಂಡು ಕೂತಿದ್ದಾರೆ. ಅವ್ರು ದೇವ್ರಿಲ್ಲ ಅಂದ್ಬಿಟ್ರೆ ಮುಗಿತಲ್ಲ, ಅವ್ರು ಯಾಕೆ ದೇವ್ರಿಲ್ಲ ಅಂತಾರೆ? ಆದ್ರೆ ಡೆಫಿನೆಟ್ಲಿ ನಿಮಗೆ ಸ್ಟ್ರೇಟ್ ಫಾರ್ವರ್ಡ್ ಆನ್ಸರ್ ಅವ್ರು ಕೊಡಲ್ಲ, ಸ್ವಲ್ಪ ಟ್ವಿಸ್ಟ್ ಅಂಡ್ ಟರ್ನ್ ಮಾಡಿಬಿಟ್ಟು ನಿಮಗೆ ಅವ್ನು ಇದ್ದಾನೆ ಅಂತ ಸ್ವಲ್ಪ ಕನ್ವಿನ್ಸ್ ಮಾಡಿಬಿಟ್ಟು ಕಳಿಸ್ತಾರೆ. ಕ್ರಿಶ್ಚಿಯನ್ಸ್ ಮೋಸ್ಟ್ಲಿ ಫಾದರ್ ಹತ್ರ ಹೋಗ್ತಾರೆ, ಮುಸ್ಲಿಮ್ರು ಇನ್ಯಾರ ಹತ್ರನೂ ಹೋಗ್ಬೋದು. ನಾವು ಕ್ವಶನ್ ಮಾಡೋದು ಯಾರ ಹತ್ರ? ಫಸ್ಟ್ ಆಫ್ ಆಲ್ ನಾವು ನಮಗೆ ಕ್ವಶನ್ ಮಾಡ್ಕೋಬೇಕು. ದೇವ್ರನ್ನ ಬಿಲೀವ್ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಅದು ನಿಮಗೆ ಬಿಟ್ಟಿದ್ದು. ಆದ್ರೆ ನೀವು ಕ್ವಶನ್ ಮಾಡಿದ್ರೆ ನೀವು ಯಾರ ಹತ್ರ ಕ್ವಶನ್ ಮಾಡ್ತೀರಾ? 100% ಅವ್ರು ದೇವರಿದ್ದಾನೆ ಅಂತ ಹೇಳೋರ ಹತ್ರನೇ ಹೋಗ್ಬಿಟ್ಟು ಕ್ವಶನ್ ಮಾಡ್ತೀರಾ. ಸೊ ನಿಜವಾಗ್ಲೂ ಕ್ವಶನ್ ಮಾಡಬೇಕು ಅಂತ ಹೇಳಿದ್ರೆ ನಾವು ಕರೆಕ್ಟ್ ಸೋರ್ಸ್ ಹತ್ರ ಹೋಗಬೇಕು. ಬ್ಯಾಕ್ ಆಫ್ the mind ನಮಗೂ ಗೊತ್ತಿರುತ್ತೆ, ಇವ್ರ ಹತ್ರ ಕೇಳಿದ್ರೆ ಇವ್ರು ಗ್ಯಾರಂಟಿ ಎಸ್ ಅಂತಾನೆ ಹೇಳ್ತಾರೆ ಅಂತ, ಅವ್ರ ಹತ್ರನೇ ಹೋಗಿ ನಾವು ಕೇಳ್ತಾ ಇರ್ತೀವಿ. ಇನ್ನೊಂದು Disbelief in our selves. ನಮಗೆ ನಮ್ಮ ಮೇಲೆ ಅಷ್ಟೊಂದು ಕಾನ್ಫಿಡೆನ್ಸ್ ಇರಲ್ಲ. ಏನಾದರೂ ಪ್ರಾಬ್ಲಮ್ ಸಾಲ್ವ್ ಆಗಬೇಕು ಅಂತ ಹೇಳಿದ್ರೆ ನಮಗೆ ಸೂಪರ್ ಹೀರೋಸ್ ಬೇಕಾಗುತ್ತೆ. ನಮಗೆ ಮೂವೀಸಲ್ಲೂ ಹಾಗೆ, ಊರಿನವರೆಲ್ಲ ಸೇರಿಕೊಂಡು ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡುವಂಥ ಒಂದು ಮೂವಿ ನಮಗೆ ಅಷ್ಟೊಂದು ಇಷ್ಟ ಆಗಲ್ಲ. ಒಬ್ಬ ಕೆಟ್ಟವನಿರ್ತಾನೆ, ಅವನು ತುಂಬ ಕಷ್ಟ ಕೊಡ್ತಾ ಇರ್ತಾನೆ, ಆಮೇಲೆ ಒಬ್ಬ ಹೀರೋ ಬರ್ತಾನೆ, ಆ ಕೆಟ್ಟವನು ಸೋಲಿಸ್ತಾನೋ, ಅವನು ಕೊಲೆ ಮಾಡ್ತಾನೋ, ಏನೋ ಒಂದು ಮಾಡ್ತಾನೆ. ಸೊ ನಮಗೆ ಖುಷಿ ಆಗುತ್ತೆ. ನಮ್ಮ ಪುರಾಣದ ಕಥೆಗಳನ್ನೆಲ್ಲ ಕೇಳಿದ್ರೂ ಕೂಡ ಸಿಮಿಲರ್ ಸ್ಟೋರೀಸೇ ಇರುತ್ತೆ. ಒಂದು ವಿಲನ್ ಕ್ರಿಯೇಟ್ ಆಗ್ತಾನೆ, ಆಮೇಲೆ ಒಂದು ಹೀರೋ ಕ್ರಿಯೇಟ್ ಆಗ್ತಾನೆ, ಹೀರೋ ವಿಲನ್ನ ಹೊಡಿತಾನೆ. ಸೌತ್ ಇಂಡಿಯಾದಲ್ಲಿ ನಾವು ರೀಲಲ್ಲಿ ಆ ಥರ ಹೀರೋ ನೋಡ್ಕೊಂಡ್ಬಿಟ್ಟು ರಿಯಲಲ್ಲಿ ಅವ್ರನ್ನ ದೇವ್ರು ಮಾಡ್ಬಿಡ್ತೀವಿ. ನಮ್ಮ ಎಜುಕೇಷನ್ ಸಿಸ್ಟಮ್ ಇದೆಯಲ್ಲ, ಅದ್ರ ಬಗ್ಗೆ ಇನ್ನೊಂದಿನ ಮಾತಾಡ್ತೀನಿ. ಆದರೆ ಅದರಲ್ಲಿ ಪ್ರಾಬ್ಲಮ್ ಸಾಲ್ವಿಂಗ್, ಲೈಫಲ್ಲಿ ಏನಾದರೂ ತೊಂದರೆ ಆದರೆ ಅದನ್ನು ಹೇಗೆ ಟ್ಯಾಕಲ್ ಮಾಡೋದು, ಯಾವ ರೀತಿ ತುಂಬ ಕಷ್ಟದ ಟೈಮಲ್ಲೂ ನಮ್ಮ ಕಾನ್ಫಿಡೆನ್ಸ್ ನಾವು ಸ್ಟ್ರಾಂಗ್ ಆಗಿ ಇಟ್ಕೊಳ್ಳೋದು, ಈ ಥರದ್ದೆಲ್ಲ ಎಜುಕೇಷನ್ ಸಿಸ್ಟಮ್ ನಮಗೆ ಕಲಿಸಿಲ್ಲ. ಅದಕ್ಕೆ ಏನೇ ಪ್ರಾಬ್ಲಮ್ ಆದರೂ ಇಮಿಡಿಯೇಟ್ಲಿ ನಾವು ದೇವ್ರ ಮೊರೆ ಹೋಗ್ಬಿಡ್ತೀವಿ. ನಾನು ಎಷ್ಟೋ ಜನರನ್ನು ನೋಡಿದ್ದೀನಿ, ಒಂದು ರಿಂಗ್ ಕಳೆದೋಯ್ತು, ಒಂದು ಚೈನ್ ಕಳೆದೋಯ್ತು, ಯಾವುದೋ ಒಂದು ವ್ಯಾಲ್ಯೂಯಬಲ್ ಐಟಮ್ ಕಳೆದೋಯ್ತು, ಅದನ್ನು ಹುಡ್ಕೋದು ಆಮೇಲೆ, ಆದ್ರೆ ಇಮಿಡಿಯೇಟ್ಲಿ ಯಾವುದೋ ಒಂದು ದೇವಸ್ಥಾನಕ್ಕೋ ದೇವ್ರಿಗೋ ಹೇಳ್ಕೊಂಡ್ಬಿಡೋದು, ಇದು ಸಿಗ್ಲಿ ನಿನ್ಗೊಂದು 10 ರೂಪಾಯಿ ಹಾಕ್ತೀನಿ ಅಂತ. ಇದರಲ್ಲೂ ಒಂಥರ ಲಂಚ ಕೊಟ್ಟು ಹಾಗೆ ಮಾಡ್ತೀವಿ ನಾವು, ನಿನ್ಗೊಂದು 10 ರೂಪಾಯಿ ಕೊಡ್ತೀನಿ, ನನ್ನ ರಿಂಗ್ ಹುಡ್ಕೊಡು ಅಂತ. ಇದನ್ನು ಮಾಡೋದಕ್ಕೆ ಕೂತಿದ್ದಾನ ದೇವರು. ಇನ್ನೊಂದು ವಿಷಯ, ಲೋನ್ಲಿನೆಸ್. ನಮಗೆ ತಂದೆ ತಾಯಿ ಇರ್ಬೋದು, ಅಣ್ಣ ತಮ್ಮ ಇರ್ಬೋದು, ಅಕ್ಕ ತಂಗಿ ಇರ್ಬೋದು, ಮಕ್ಕಳಿರ್ಬೋದು, ನಮ್ಮ ಲೈಫ್ ಪಾರ್ಟ್ನರ್ಸ್ ಇರ್ಬೋದು. ಆದರೆ ಎಷ್ಟೋ ಒಂದು ಸರ್ತಿ ಯಾರ ಹತ್ರನೂ ತಮ್ಮ ಮನಸ್ಸಲ್ಲಿರುವಂಥ ಮಾತನ್ನು ಶೇರ್ ಮಾಡ್ಕೊಳ್ಳೋದಕ್ಕಾಗದೇ ಇರುವಂಥ ಸಿಚುವೇಶನ್ ನಮಗೆ ಬರುತ್ತೆ. ನಮ್ಮ ತಂದೆ ಹೇಳಿದ್ರೆ ನನ್ನ ಇಂಪ್ರೆಷನ್ ಹಾಳಾಗುತ್ತೆ, ವೈಫ್ಗೆ ಹೇಳಿದ್ರೆ ಇಂಪ್ರೆಷನ್ ಹಾಳಾಗುತ್ತೆ, ಗರ್ಲ್ ಫ್ರೆಂಡ್ಗೆ ಹೇಳಿದ್ರೆ ಇಂಪ್ರೆಷನ್ ಹಾಳಾಗುತ್ತೆ, ನಮ್ಮ ಮಕ್ಕಳಿಗೆ ಹೇಳಿದ್ರೆ ಇಂಪ್ರೆಷನ್ ಹಾಳಾಗುತ್ತೆ. ಯಾರ ಹತ್ರ ಹೇಳೋದು? ಯಾರಾದರೂ ಒಬ್ಬ ಬೇಕು ತಾನೆ. ಸೊ ನಮಗೆ ಈ god ಅಂತ ಒಂದು ಕಾನ್ಸೆಪ್ಟ್ ಬೇಕು. ಯಾರೂ ಇಲ್ಲಾದರೆ ಇವನೊಬ್ಬನ ಜೊತೆ ನಾನು ಮಾತಾಡ್ಕೊಬೋದು, ಹೇಳ್ಕೊಬೋದು ಅಂತ. ಯಾಕಂದರೆ ದೇವರು ನಮಗೆ ಜಡ್ಜ್ ಮಾಡಲ್ಲ, ಆಬ್ವಿಯಸ್ಲಿ ವಾಪಸ್ ಮಾತಾಡಲ್ಲ ತಾನೆ, ಇದು ನೀನು ಮಾಡಿರೋ ತಪ್ಪು ಅಂತ ಹೇಳಲ್ಲ. ಈ ಥರ ಜಡ್ಜ್ಮೆಂಟೇ ಇಲ್ಲದೆ ನಮಗೇನಾದರೂ ಒಬ್ಬರು ಶೇರ್ ಮಾಡೋದಕ್ಕೆ ಸಿಕ್ಬಿಟ್ರೆ ನಿಮಗೆ ದೇವರ ಅವಶ್ಯಕತೆ ಇರಲ್ಲ. ಆದರೆ ಇವತ್ತಿನ ದಿನದಲ್ಲಿ ಕರೆಂಟ್ಲಿ ಜಗತ್ತಿನಲ್ಲಿ ಆ ಸಿಚುವೇಶನ್ ಇಲ್ಲ. 100% ವಿಶ್ವಾಸ ಇನ್ನೊಂದು ವ್ಯಕ್ತಿ ಮೇಲೆ ನಾವು ಹಾಕೋದು ಸ್ವಲ್ಪ ಭಯ ಆಗುತ್ತೆ. ನಮ್ಮ ರಿಲೇಷನ್ಶಿಪ್, ನಮ್ಮ ಇಮೇಜ್, ಇದ್ರ ಬಗ್ಗೆ ಎಲ್ಲ ನಾವು ಯೋಚನೆ ಮಾಡಬೇಕಾಗತ್ತೆ. So God is always your safe friend. ಇನ್ನೊಂದು ಫಿಯರ್ ಆಫ್ the future. ನಾವು ಒಂದು 10 ವರ್ಷ ನಂತರ ಸಾಯ್ಬೋದು, 5 ವರ್ಷ ನಂತರ ಸಾಯ್ಬೋದು, ಒಂದು ತಿಂಗಳಲ್ಲಿ ಸಾಯ್ಬೋದು, ನಾಳೆ ಸಾಯ್ಬೋದು, ಇವತ್ತು ಸಾಯ್ಬೋದು, 5 ನಿಮಿಷದಲ್ಲಿ ಸಾಯ್ಬೋದು. ಆದರೆ ನಮ್ಮಲ್ಲಿ ಏನೋ ಒಂದು ಕಾನ್ಫಿಡೆನ್ಸ್ ಇದೆ, ಇಲ್ಲ ನಾನು ಬದುಕ್ತೀನಿ ಅಂತ. ಈ ಕಾನ್ಫಿಡೆನ್ಸ್ ಇಟ್ಕೊಂಡ್ಬಿಟ್ಟು ನಾವು ನಮ್ಮ ಫ್ಯೂಚರ್ನ ಸೇಫ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಆದಷ್ಟು ನಮಗೆ ಬೇಕಾಗಿರುವಂಥ ಫ್ಯೂಚರೇ ನಾವು ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಸೊ ಈ ಥರ ಫ್ಯೂಚರ್ ಹೇಗೆ ಸಿಗುತ್ತೆ? ಒಂದು, ನೀವು ಅದಕ್ಕೆ ಟ್ರೈ ಮಾಡಬೇಕಾಗತ್ತೆ, ಅದು ನೀವು ಮಾಡ್ತೀರಾ. ಆದರೆ ಇನ್ನೊಂದು ಸ್ವಲ್ಪ ನಿಮಗೆ ಸಪೋರ್ಟ್ ಬೇಕು. ಈ ಥರ ಒಂದು ಗರ್ಲ್ ಫ್ರೆಂಡ್ ಸಿಗಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಇದ್ದಿರ್ಬೋದು, ನಾನು ನಾಳೆ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಆಗಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಇದ್ದಿರ್ಬೋದು, ನಾನೊಬ್ಬ ಕೋಟ್ಯಾಧೀಶ ಆಗಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಇದ್ದಿರ್ಬೋದು. ಪ್ರತಿಯೊಂದು ವಿಷಯನೂ ಎಲ್ಲರ ಹತ್ರನೂ ಶೇರ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಶೇರ್ ಮಾಡ್ಕೊಂಡ್ರು ಕೂಡ ಎಷ್ಟಂತ ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಆದರೆ ಬೈ ಚಾನ್ಸ್ ಇದನ್ನೆಲ್ಲ ಕಂಟ್ರೋಲ್ ಮಾಡೋವನೇ ನಿಮ್ಗೇನಾದರೂ ಸಪೋರ್ಟ್ ಮಾಡಿಬಿಟ್ರೆ, ಅಂದರೆ ಈ ಫ್ಯೂಚರ್ ಯಾರ ಕಂಟ್ರೋಲಲ್ಲಿ ಇದೆಯೋ ಅವನೇ ನಿಮ್ಮ ಸೈಡಿಗೆ ಬಂದ್ಬಿಟ್ರೆ that is one of the reason we want God. ನಮ್ಮ ನಾಳೆನ ನಾವು ಸೆಕ್ಯೂರ್ ಮಾಡ್ಕೊಬೇಕು. ಇದನ್ನು ಕಂಟ್ರೋಲ್ ಮಾಡೋದಕ್ಕೆ ಯಾರ ಹತ್ರನೂ ಆಗಲ್ಲ, ಆದ್ರೆ ಮೋಸ್ಟ್ಲಿ ದೇವ್ರ ಹತ್ರ ಆಗುತ್ತೆ. ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಮೋಸ್ಟ್ಲಿ ಹೆಲ್ಪ್ ಮಾಡಿದ್ರು ಮಾಡ್ಬೋದು. ಇದಕ್ಕೆ ನಮಗೆ ದೇವರು ಬೇಕು. ಟು ಸೆಕ್ಯೂರ್ ಅವರ್ ಫ್ಯೂಚರ್ ನಮಗೆ ದೇವರು ಬೇಕು. ಇನ್ನೊಂದು ಮನಿ, ಬಿಸ್ನೆಸ್ ಅಂಡ್ ಪಾಲಿಟಿಕ್ಸ್. ನಾವು ದೇವರು ಅನ್ನೋ ಒಂದು ಕಾನ್ಸೆಪ್ಟ್ನ ಬರೀ ಯೂಸ್ ಮಾಡ್ಕೋತಾ ಇರ್ತೀವಿ. ನಮಗೆಲ್ಲರಿಗೂ ಗೊತ್ತು, ನಾವು ಲಂಚ ಕೊಟ್ಬಿಟ್ಟು ನಮಗೆ ಹೆಲ್ಪ್ ಮಾಡೋದಕ್ಕೆ ಹೇಳ್ತೀವಿ, ಸ್ವಲ್ಪ ದುಡ್ಡು ಇಟ್ಕೊಂಡು ನನಗೆ ಸ್ವಲ್ಪ ಹೆಲ್ಪ್ ಮಾಡು ಅಂತ. ಆದರೆ ನಾವು ಹೈ ಲೆವೆಲಲ್ಲಿ ನೋಡಿದ್ರೆ ದೇವ್ರನ್ನ ನಂಬೋರಾಗಿರ್ಬೋದು, ನಂಬದೇ ಇರೋರಾಗಿರ್ಬೋದು, ಬೇರೆಯವರಿಗೆ ದೇವ್ರ ಮೇಲೆ ತುಂಬ ಇಮೋಷನ್ ಇದೆ ಅಂತ ನಮಗೆ ಗೊತ್ತು. ಸೊ ನಮ್ಮ ಸ್ವಾರ್ಥಕ್ಕೋಸ್ಕರ ಈ ಬೇರೆಯವ್ರ ಇಮೋಷನ್ನ ನಾವು ಕಂಟ್ರೋಲ್ ಮಾಡ್ತೀವಿ. ನಿಮಗೇನಾದರೂ ಪ್ರಾಬ್ಲಮ್ ಇದೆಯಾ, ಅದು ಈ ದೇವರು ಸಾಲ್ವ್ ಮಾಡುತ್ತೆ, ಇದು ತುಂಬ ಪವರ್ಫುಲ್ ದೇವರು, ಎಷ್ಟೊಂದು ಜನ ಪ್ರಾಬ್ಲಮ್ ಸಾಲ್ವ್ ಮಾಡಿದೆ, ಆ ದೇವರು ಅಷ್ಟೊಂದು ಪವರ್ಫುಲ್ ಇಲ್ಲ, ಈ ದೇವರು ಅಷ್ಟೊಂದು ಪವರ್ಫುಲ್ ಇಲ್ಲ, ಇದೇ ದೇವರು ಬೇರೆ ಜಾಗದಲ್ಲೂ ಅಷ್ಟೊಂದು ಪವರ್ಫುಲ್ ಇಲ್ಲ, ಆದರೆ ಈ ಜಾಗದಲ್ಲಿ ಸಖತ್ ಪವರ್ಫುಲ್ ಇದು, ಅದಕ್ಕೆ ಇಲ್ಲೇ ಬಂದು ವರ್ಷಿಪ್ ಮಾಡಿಬಿಟ್ಟು ಇಲ್ಲೇ ದುಡ್ಡು ಕೊಟ್ಟು ಹೋಗಿ. ಜಸ್ಟ್ ಇಮ್ಯಾಜಿನ್ ಮಾಡಿ, ಈ ಜಗತ್ತಿನಲ್ಲಿ ದೇವ್ರ ಹೆಸರಲ್ಲಿ ದುಡ್ಡೇ ಬರಲ್ಲ ಅನ್ಕೊಳ್ಳಿ, ಎಷ್ಟು ದೇವಸ್ಥಾನ ಇರ್ತಾ ಇತ್ತು, ಎಷ್ಟು ಚರ್ಚ್ ಇರ್ತಾ ಇತ್ತು, ಎಷ್ಟು ಮಾಸ್ಕ್ ಇರ್ತಾ ಇತ್ತು. ಆದರೆ ದೇವ್ರ ಹೆಸರಲ್ಲಿ ದುಡ್ಡು ಬರುತ್ತೆ. ದೇವ್ರ ಹೆಸರಲ್ಲಿ ಪಾಲಿಟಿಕ್ಸ್ ಎಷ್ಟಾಗುತ್ತೆ ಅಂತ ನಿಮ್ಗೆಲ್ಲರಿಗೂ ಗೊತ್ತು. ನನಗೆ ದೇವರಲ್ಲಿ belief ಇಲ್ಲದೆ ಇದ್ದಿರ್ಬೋದು, ಆದರೆ ಶ್ರೀರಾಮಚಂದ್ರ ಈ ಒಂದು ಕ್ಯಾರೆಕ್ಟರ್ ತುಂಬಾ ಶಾಂತಿಪ್ರಿಯ, ತುಂಬಾ ಸೌಮ್ಯವಾದ ಕ್ಯಾರೆಕ್ಟರ್ ಅಂತ ನಮ್ಗೆಲ್ಲರಿಗೂ ಗೊತ್ತು. ಬಿಲ್ಲು ಬಾಣ ಹಿಡ್ಕೊಂಡ್ಬಿಟ್ಟು ಒಬ್ಬರ ಮೇಲೆ ಅಟ್ಯಾಕ್ ಮಾಡಬೇಕು ಅಂತ ಇದ್ರು ಅದ್ರ ಬಗ್ಗೆ 1000 ಸತಿ ಯೋಚನೆ ಮಾಡುವಂಥ ಕ್ಯಾರೆಕ್ಟರ್. ಕ್ಷತ್ರಿಯ ಆದರೂ ಕೂಡ ವಿಧಿ ಇಲ್ಲದೆ ಇರುವಂಥ ಸಿಚುವೇಶನ್ ಮಾತ್ರ ಅಟ್ಯಾಕ್ ಮಾಡುವಂಥದ್ದು. ಆದರೆ ಇವತ್ತಿನ ದಿನದಲ್ಲಿ ರಾಮನ ಹೆಸರಲ್ಲಿ ಎಷ್ಟು ಪಾಲಿಟಿಕ್ಸ್ ಆಗ್ತಿದೆ, ಎಷ್ಟು ವಾಯ್ಲೆನ್ಸ್ ಆಗ್ತಾ ಇದೆ, ಅದು ನಮ್ಗೆಲ್ಲರಿಗೂ ಗೊತ್ತು. ಸೊ ನಮಗೆ ಇಂಡಿವಿಜುವಲ್ ಆಗು ಅವಶ್ಯಕತೆ ಇದೆ, ಪಾಲಿಟಿಕ್ಸ್ಗೂ ದೇವರ ಅವಶ್ಯಕತೆ ಇದೆ. ಒಂದು ಮಗು ಹುಟ್ಟದ ಒಂದು ಸ್ವಲ್ಪ ದಿವಸದಲ್ಲಿ ಸತ್ತೋಗ್ಬಿಡುತ್ತೆ. ಟೆಕ್ನಿಕಲಿ ಅದೇನು ಪಾಪ ಮಾಡಿಲ್ಲ, ಆದ್ರೂ ಸತ್ತೋಗುತ್ತೆ. ಒಬ್ಬ ಯಾರೋ ದಾವೂದ್ ಇಬ್ರಾಹಿಂನಂತ ಒಬ್ಬ ಅಂಡರ್ ವರ್ಲ್ಡ್ ಡಾನ್ ಎಷ್ಟೊಂದು ಜನ ಸಾಯಿಸ್ಬಿಟ್ಟು ಅವನು ಆರಾಮಾಗಿದ್ದಾನೆ. ಒಂದು ಕೋಳಿ ಇರ್ಬೋದು, ಕುರಿ ಇರ್ಬೋದು, ದನ ಇರ್ಬೋದು, ಅದ್ರ ಪಾಡಿಗೆ ಅದು ಬದುಕ್ತಾ ಇರುತ್ತೆ. ಆದ್ರೆ ನಮಗದು ಟೇಸ್ಟಿ ಅನ್ಸುತ್ತೆ. ಎಷ್ಟೊಂದು ಜೀವನ ನಾವು ಸಾಯಿಸ್ಬಿಟ್ಟು ಆರಾಮಾಗಿ ತಿಂತಾ ಇರ್ತೀವಿ. ನಮ್ಮನ್ನು ನಾವು ಬ್ಲೇಮ್ ಮಾಡಲ್ಲ. ನಾವು ಪ್ರಾಣಿಗಳನ್ನ ಸಾಯಿಸ್ತಾ ಇದ್ದೀವಿ, ದೇವರೇ ನನಗೆ ಶಿಕ್ಷೆ ಕೊಟ್ಬಿಡಿ ಅಂತ ಯಾರೂ ಹೇಳಲ್ಲ. ಸೊ ಆ ರೀತಿ ನೋಡೋದಕ್ಕೆ ಹೋದ್ರೆ ನಮಗೆ ನಾವು ಒಳ್ಳೆಯವರು, ಬೇರೆಯವರು ಕೆಟ್ಟವರು ಅಷ್ಟೇ. ಸೊ ಈ ದೇವರು ನಮ್ಮ ಜೊತೆ ನಿಂತ್ಕೊಂಡು ನಮಗೆ ನ್ಯಾಯ ಒದಗಿಸ್ಕೊಟ್ರೆ ಸಾಕು. ನಮ್ಮ ಹತ್ರ ದೇವರಿದೆ ಅಂತ ಪ್ರೂಫು ಇಲ್ಲ, ದೆವ್ವ ಇದೆ ಅಂತನೂ ಪ್ರೂಫ್ ಇಲ್ಲ. ಆದ್ರೆ ನಮ್ಮಲ್ಲಿ ಮ್ಯಾಕ್ಸಿಮಮ್ ಜನ ಹೇಳೋದು, ನೋಡು ನಾನು ದೇವ್ರು ನಂಬ್ತೀನಿ, ದೆವ್ವನೆಲ್ಲ ನಂಬಲ್ಲ ನಾನು ಅಂತ. ಆದ್ರೆ ನಮ್ಮ ಲೈಫಲ್ಲಿ ದೇವರ ಅವಶ್ಯಕತೆ ಇದೆ, ಅದಕ್ಕೆ ನಾವು ನಂಬ್ತೀವಿ. ನಮಗೆ ದೆವ್ವದ ಅವಶ್ಯಕತೆ ಇಲ್ಲ, ಅದಕ್ಕೆ ನಾವು ನಂಬಲ್ಲ. ದೆವ್ವನ್ನ ನಂಬದೇ ಇರೋದಕ್ಕೆ ಇದೊಂದು ರೀಸನ್ ಬಿಟ್ಟರೆ ಮತ್ತೆ ಯಾವುದೂ ರೀಸನ್ ಇಲ್ಲ. ಯಾಕಂದ್ರೆ ಪ್ರೂಫ್ ಎರಡಕ್ಕೂ ಅಷ್ಟೇ ಸಿಗುತ್ತೆ ನಿಮಗೆ. ಇದನ್ನು ನಂಬಿದ್ರೆ ಅದನ್ನು ನಂಬಬೇಕು, ಅದನ್ನು ನಂಬದಿಲ್ಲ ಅಂದ್ರೆ ಇದನ್ನು ನಂಬಾರ್ದು. ನಮ್ಮ ಕನ್ವೀನಿಯನ್ಸ್ ಪ್ರಕಾರ ನಾವು ನಂಬ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದೀವಿ. So the question, does God exist? ದೇವರಿದಾನ? Of course he exists. Where does he exist? He exists here, ನಮ್ಮ ಮನಸ್ಸಲ್ಲಿ. ಈ ವಿಡಿಯೋ ನೋಡ್ತಾ ಇರುವಂಥ ಮ್ಯಾಕ್ಸಿಮಮ್ ಜನ ದೇವರನ್ನ ನಂಬುತ್ತಾರೆ, ಇನ್ಕ್ಲೂಡಿಂಗ್ ಮೀ. ಒಂದೆರಡು ಜನ ದೇವರನ್ನ ನಂಬದೇ ಇದ್ದಿರ್ಬೋದು. ನೀವು ಬದುಕ್ತೀರಾ, ನಾವು ಬದುಕ್ತೀವಿ. ನೀವು ಒಂದು ದೇವರನ್ನ ನಂಬಿದ್ರು ನೀವು ಬದುಕ್ತೀರಾ, ನೀವು ಮಲ್ಟಿಪಲ್ ದೇವ್ರನ್ನ ನಂಬಿದ್ರು ನೀವು ಬದುಕ್ತೀರಾ. ಒಂದಿನ ನೀವು ಸಾಯ್ಬೇಕು, ಒಂದಿನ ನಾವು ಸಾಯ್ಬೇಕು. ಟೆಕ್ನಿಕಲಿ ನೋಡಿದ್ರೆ ಯಾರ ಲೈಫಲ್ಲೂ ಏನೂ ಡಿಫ್ರೆನ್ಸ್ ಇಲ್ಲ. ಯಾರು ದೇವ್ರ ನಂಬುತ್ತಾರೋ ಅವ್ರ ಲೈಫಲ್ಲೂ ಖುಷಿ ದುಃಖ ಎರಡೂ ಇರುತ್ತೆ. ದೇವ್ರು ನಂಬದೇ ಇದ್ರೂ ಖುಷಿ ದುಃಖ ಎಲ್ಲ ಇರುತ್ತೆ. ಸೊ ದೇವ್ರನ್ನ ನಂಬೋದು ಬಿಡೋದು ಅದು ನಿಮಗೆ ಬಿಟ್ಟಿದ್ದು. ನಿಮ್ಮ ಲೈಫ್ಗೆ ಯಾವುದಾದ್ರೂ ಒಂದು ದೇವರು ಅಥವಾ ದೇವ್ರ ಕಾನ್ಸೆಪ್ಟ್ ಏನಾದರೂ ಸಪೋರ್ಟ್ ಸಿಸ್ಟಮ್ ಆಗಿದ್ದರೆ ಅದನ್ನು ನಂಬೋದ್ರಲ್ಲಿ ಏನು ತಪ್ಪಿಲ್ಲ. ಈ ಥರ ಏನಾದರೂ ಸಪೋರ್ಟ್ ಸಿಸ್ಟಮ್ ಇಲ್ಲದೆ ನಾನು ಬದುಕ್ತೀನಿ ಅಂತ ಹೇಳಿದ್ರೆ ಆ ಥರ ಬದುಕೋದ್ರಲ್ಲೂ ತಪ್ಪಿಲ್ಲ. ಸೊ ಇದೆಲ್ಲ ನನ್ನ ಪರ್ಸ್ಪೆಕ್ಟಿವ್. ನೀವೆಲ್ಲ ನಾನು ಹೇಳೋದ್ರಿಂದ ಬಿಲೀವ್ ಮಾಡಬೇಕಂತ ಇಲ್ಲ. You feel free to believe whatever you believe. ಇದೊಂದು ಚಾನಲ್ ಇದೆ, ನಾನು ಏನೇನು ಯೋಚನೆ ಮಾಡ್ತೀನಿ ಅದರಲ್ಲಿ ಶೇರ್ ಮಾಡ್ಕೋತೀನಿ ಅಷ್ಟೇ. ಸೊ ಇಲ್ಲಿವರೆಗೆ ನೀವೇನಾದರೂ ವಿಡಿಯೋ ವಾಚ್ ಮಾಡಿದರೆ thank you so much for watching. ಇದೇನಾದರೂ ನಿಮಗೆ ತುಂಬ ಇಷ್ಟ ಆದರೆ please share the video. Thanks again and take care.